ಸರ್, ಈಗ ಸರ್ಕಾರದ ನಡೆ ಮತ್ತು ರಾಜ್ಯಪಾಲರ ನಡೆ ಈ ಎರಡೂ ನೋಡಿದ್ರೆ ರಾಜ್ಯಪಾಲರು ವರ್ಷ ಸರ್ಕಾರ ಸದಾ ಸಂಘರ್ಷ, ಕಾನೂನು ಸಂಘರ್ಷ ಶುರು ನಾಂದಿ ಆಡ್ದಂಗೆ ಆಗಲ್ಲ ಸರ್.
ಅಲ್ಲ, ಕೆ ಅನೇಕ ಸಂದರ್ಭದಲ್ಲಿ ಇಂತಹ ಸನ್ನಿವೇಶಗಳು ಬರುತ್ತೆ. ಆ ಬಂದಂಥ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಏನಾಗಬೇಕೋ ಅದನ್ನು ಗವರ್ನರ್ ಅವರು ಮಾಡಬೇಕು, ರಾಜ್ಯಪಾಲರು ನಾವು ಮಾಡಬೇಕು. ಈಗ ಗೌ ರಾಜ್ಯಪಾಲರು ಈ ರೀತಿ ಕ್ರಮ ತಗೊಂಡಿದ್ದಾರೆ ಅಂತ ಹೇಳುವಾಗ ಸ್ವಾಭಾವಿಕವಾಗಿ ಸರ್ಕಾರ ನೋಡಿ ಇದು ಕಾನೂನಿನಲ್ಲಿ ಈ ರೀತಿ ಇದೆ ಅಂಥೇಳಿ ಅವರಿಗೆ ತಿಳಿ ಹೇಳೋವಂಥ ಕೆಲಸವನ್ನು ಸರ್ಕಾರ ಮೊದಲನೇ ಹಂತದಲ್ಲಿ ಮಾಡಿದ್ದೇವೆ. ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ಅಡ್ವೈಸ್ ಮಾಡಿ ಈ ರೀತಿ ತಪ್ಪಾಗಿದೆ ನಿಮ್ಮಿಂದ ಅಂಥೇಳಿ ಅವರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಅದನ್ನು ಸರಿಪಡಿಸ್ಕೊಂಡ್ರೆ, ಯಾಕೆಂದರೆ ಅವರೇ ಸಂವಿಧಾನದ ರಕ್ಷಕರು, constitutional head in the state is the governor. ಹಾಗಾಗಿ ಅವರೇ ಮಾಡಬೇಕು. ಅವರೇ ಕಾನೂನನ್ನು ಹೊರತುಪಡಿಸಿ, ಸಂವಿಧಾನವನ್ನು ಹೊರತುಪಡಿಸಿ ಮಾಡ್ತಾರೆ ಅಂದಾಗ ಸರ್ಕಾರ ನ್ಯಾಚುರಲ್ ಆಗಿ ನ್ಯಾಯಾಲಯದ ಮೊರೆ ಹೋಗಬೇಕಾಗತ್ತೆ.
ಸರ್, ಅವರೇ ಸಂವಿಧಾನಬದ್ಧವಾಗಿ ಅವರೇ ಪ್ರಮುಖ ಸ್ಥಾನದಲ್ಲಿರುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕಾಗ್ಲಿ ಅಥವಾ ಸಿ ಎಂ ಅವ್ರಿಗಾಗ್ಲಿ ಆ ರೀತಿಯ ನೋಟಿಸ್ ಕೊಡ್ಲಿಕ್ಕೆ ಅವಕಾಶಗಳೇ ಇಲ್ವಾ? ಅಥವಾ ಈ ಒಂದು
ಇಲ್ಲ, ಅವರಿಗೆ ಖಂಡಿತವಾಗಿ ಅವಕಾಶ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಪ್ರಾಸಿಕ್ಯೂಷನ್ ಕೊಡೋದಕ್ಕೂ ಅವರಿಗೆ ಅವಕಾಶ ಇದೆ. ಆದರೆ ಯಾವ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಕೊಡ್ತೀರಿ ಅನ್ನೋದನ್ನು ಕೂಡ ಅವರು ಎಕ್ಸ್ಪ್ಲನೇಷನ್ ಕೊಡಬೇಕಲ್ಲ. ಅಲ್ಲಿ ಏನು ಕಾನೂನಲ್ಲಿ ಏನಿದೆ ಅಂದರೆ he has to justify ಅಂತ ಇದೆ. ಅವರ ಅಧಿಕಾರವನ್ನು ಉಪಯೋಗ ಮಾಡಿ ಕಾ ಕೊಡ್ತೇವೆ ಅಂದಾಗ he has to justify. ನಾವು ಹೇಳಿದ ಮೇಲೂ ನಾವು ಅವ್ರು ಕೊಡ್ತೀವಿ ಅಂದರೆ he has to justify. ಅದನ್ನು ಕಾನೂನಿನ ತಜ್ಞರು ಅಥವಾ ಕಾನೂನು ಒಪ್ಪಬೇಕಲ್ಲ. ಆ ಒಪ್ಪುವಂಥ ಕೆಲಸ ಆದರೆ ಆಗುತ್ತೆ, ಇಲ್ಲದೆ ಹೋದರೆ ಅದಕ್ಕೆ ವಿರುದ್ಧವಾಗಿ ಆಗುತ್ತೆ.
ಇವತ್ತಿಂದ ಸರ್ಕಾರದಿಂದನೂ ಜನಾಂದೋಲನ ಶುರುವಾಗಿದೆ ಸರ್ Padayatra ಬಗ್ಗೆ, ಅದ್ರ ಬಗ್ಗೆ.
ಹೌದು, ನಾವು ಈಗ ಸತ್ಯ ಸತ್ಯ ಜನಸಮುದಾಯಕ್ಕೆ ತಿಳಿಸ್ಬೇಕಲ್ಲ. ನಮ್ಮ ಮೇಲೆ ಆಪಾದನೆ ಬಂದಾಗ, ಸರ್ಕಾರದ ಮೇಲೆ ಆಪಾದನೆಗಳು ಬಂದಾಗ ಅದು ಸರಿ ಇಲ್ಲ, ಸತ್ಯನೇ ಬೇರೆ ಇದೆ, ಸುಳ್ಳು ಆಪಾದನೆ ಮಾಡ್ತಿದ್ದಾರೆ ಅಂಥೇಳಿ ನಾವು ಜನಸಮುದಾಯಕ್ಕೆ ತಿಳಿಸ್ಬೇಕಾಗತ್ತೆ. ಅದಕ್ಕೆ ನಾವು ಅವರಿಗಿನ್ನ ಒಂದು ದಿವಸ ಮೊದಲೇನೇ ಜನಕ್ಕೆ ಹೇಳ್ತೇವೆ. ಕೆಲವು ಪ್ರಶ್ನೆಗಳನ್ನು ಕೂಡ ಅವ್ರ ಮುಂದೆ ಇಡ್ತೇವೆ. ನೀವು ಬಂದಾಗ ಇದಕ್ಕೆಲ್ಲ ಉತ್ತರ ಕೊಡಿಯಪ್ಪ ಅಂತ ಹೇಳಿ ನಾವು ಕೇಳ್ತೇವೆ.
ಸರ್, ರಾಜ್ಯದಲ್ಲಿ ಕಳೆದ ಮೂರು ವರ್ಷದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ನಾಪತ್ತೆಯಾಗಿದ್ದಾರೆ.
ಸರ್, ಈಗ
ಈ ಬಗ್ಗೆ ಮಹಿಳಾ ಆಯೋಗದ ಅಧ್ಯಕ್ಷರು ತಮ್ಮನ್ನು ಭೇಟಿ ಮಾಡಿದ್ರು. ಯಾವ ರೀತಿ ಕ್ರಮ ಕೈಗೊಂಡ
ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೇವೆ. ಅನೇಕ ಜನ ನಾಲ್ ಅಷ್ಟೊಂದು ಸಂಖ್ಯೆ ನೀವು ಹೇಳ್ತಾ ಇರೋದು ಸರಿ ಇಲ್ಲ.
ಕಳೆದ ಮೂರು ವರ್ಷ?
ಹೌದು, ಅಷ್ಟೊಂದು ಸಂಖ್ಯೆಗಳು ಕೂಡ ಅಷ್ಟೊಂದು ಸರಿ ಇಲ್ಲ. ಆದರೆ ನಾವು ಅದನ್ನು ಭಾಳಷ್ಟು ಜನ more than fifty sixty percent ಎಲ್ಲ ಹುಡುಕಿದ್ದಾರೆ, ಸಿಕ್ಕಿದ್ದಾರೆ. ಕೆಲವರು ಕಾಣೆಯಾಗಿದ್ದಾರೆ, ಅದನ್ನು ಹುಡು ಹುಡುಕ್ತಾ ಇದ್ದಾರೆ. ಅದರ ಪತ್ತೆ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಸರ್ ಒಳ.